ರಭಸವಾಗಿ ಹರಿಯುವ ನೀರಿನಲ್ಲಿ ಯಾಕೆ ಜನಸಾಮಾನ್ಯರು ಚೆಲ್ಲಾಟ ಆಡ್ತಾರೆ ನಿಜಕ್ಕೂ ಅರ್ಥ ಆಗೋದಿಲ್ಲ. ಯಾಕಂದರೆ ನಿರಂತರವಾಗಿ ಮಳೆಯಾಗ್ತಾ ಇದೆ. ಮಳೆಯಾಗುವ ಸಂದರ್ಭದಲ್ಲಿ ಪ್ರವಾಹ ಪರಿಸ್ಥಿತಿ ಇರ್ಬೋದು, ಬಟ್ ಇಂತಹ ಸಂದರ್ಭದಲ್ಲೂ ಕೂಡ ದುಸ್ಸಾಹಸಕ್ಕೆ ಜನಸಾಮಾನ್ಯರು ಮುಂದಾಗ್ತಾ ಇದ್ದಾರೆ. ನೋಡಿ, ನಿರಂತರವಾಗಿ ಮಳೆಯಾಗ್ತಾ ಇದ್ದಾಗ ಯಾವ ಸಂದರ್ಭದಲ್ಲಿ ನದಿ ನೀರಿನ ಪ್ರಮಾಣ ಹೆಚ್ಚಾಗತ್ತೆ ಅಂತ ಊಹೆ ಕೂಡ ಮಾಡೋದಕ್ಕಾಗೋದಿಲ್ಲ. ಸೇತುವೆಯ ಮೇಲೋ ಬ್ಯಾರೇಜ್ಗಳ ಮೇಲೋ ನೋಡಿ ಈ ರೀತಿ ಯುವಕರು ಜನಸಾಮಾನ್ಯರು ದುಸ್ಸಾಹಸಕ್ಕೆ ಮುಂದಾಗಿದ್ದಾರೆ. ನೀವು ಗಮನಿಸ್ತಾ ಇದ್ದೀರಿ, ಸಣ್ಣ ಪುಟ್ಟ ಮಕ್ಕಳನ್ನು ಕಟ್ಟಿಕೊಂಡು ಆ ಪ್ರವಾಸಿಗರ ಹುಚ್ಚಾಟ ಎಷ್ಟರ ಮಟ್ಟಿಗಿದೆ ಅಂತ. ನೋಡಿ, ವಿಪರೀತ ಗಾಳಿ ಬರ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ನೋಡಿ ಅಂಥ ತಡೆಗೋಡೆನೂ ಇಲ್ಲ, ಸಣ್ಣ ಬ್ಯಾರೇಜ್ ಅದು. ಆದರೆ ಸ್ವಲ್ಪ ಗಾಳಿ ಬೀಸಿದ್ರೂ ಕೂಡ ಗಾಳಿಗೆ ತೂರ್ಕೊಂಡು ನೀರಿಗೆ ಬೀಳುವಂಥ ಸಾಧ್ಯತೆ ಇರುತ್ತೆ. ನೋಡಿ, ಅಲ್ಲಿ ಪೊಲೀಸ್ನವರು ಕೂಡ ಇದ್ದಾರೆ. ಜನಸಾಮಾನ್ಯರು ತುಂಬಿದ ಮೇಲೆ ಅವರನ್ನು ಅಲ್ಲಿಂದ ಕಳಿಸ್ತಾ ಇದ್ದಾರೆ. ನೋಡಿ, ಆ ಪುಟ್ಟ ಪುಟ್ಟ ಮಕ್ಕಳನ್ನು ಹಿಡ್ಕೊಂಡು ಯಾಕೆ ಈ ಥರ ದುಸ್ಸಾಹಸ ನಿಜಕ್ಕೂ ಅರ್ಥ ಆಗೋದಿಲ್ಲ. ನೋಡಿ, ಅಲ್ಲೊಬ್ರು ಲೇಡಿ ಪೊಲೀಸ್ ಇದ್ದಾರೆ, ಮೊಬೈಲ್ ಹಿಡ್ಕೊಂಡು ಅದನ್ನು ಕೂಡ ರೆಕಾರ್ಡ್ ಮಾಡ್ಕೊಳ್ತಾ ಇದ್ದಾರೆ, ಅಲ್ಲಿಂದ ಕಳುಹಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ತುಂಗಭದ್ರಾ ಜಲಾಶಯದಲ್ಲಿ ನೀರು ತುಂಬಿದೆ. ಈ ಸಂದರ್ಭದಲ್ಲಿ ನದಿ ಪಾತ್ರದ ಜನರಲ್ಲಿ ಕೊಂಚ ಆತಂಕದ ವಾತಾವರಣ ಕೂಡ ನಿರ್ಮಾಣವಾಗಿದೆ. ಸಹಜವಾದಂತಹ ಜನಸಾಮಾನ್ಯರು ಮಳೆಯ ಸಂದರ್ಭದಲ್ಲಿ ಅಸ್ತವ್ಯಸ್ತತೆ ಎದುರಾಗುತ್ತೆ, ಅದನ್ನು ಎದುರಿಸ್ತಾ ಇದ್ದಾರೆ. ಇದರ ನಡುವೆ ಬ್ಯಾರೇಜ್ ಆಚೆ ಈಚೆ ಸೇತುವೆಯ ಸಮೀಪದಲ್ಲಿ ಜನಸಾಮಾನ್ಯರ ಹುಚ್ಚಾಟ ಕೂಡ ಹೆಚ್ಚಾಗಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ವರದಿ ಮಾಡಿದ್ದಾರೆ, ಬನ್ನಿ ನೋಡೋಣ.
ನಾವೀಗ ತುಂಗಭದ್ರಾ ಜಲಾಶಯದ ಬಳಿ ಇದ್ದೀವಿ. ನೋಡ್ಬೋದು, ಸುಮಾರು 28ಕ್ಕೂ ಅಧಿಕ ಗೇಟ್ಗಳನ್ನು ಕೂಡ TB board ಅದನ್ನು ಓಪನ್ ಮಾಡಿರ್ತಕ್ಕಂಥದ್ದು. ಸುಮಾರು 1 ಲಕ್ಷಕ್ಕೂ ಹೆಚ್ಚು ಕ್ಯೂಸೆಕ್ಸ್ ನೀರು ಕೂಡ ಈಗ ಒಳಹರಿವಿರೋದ್ರಿಂದ 28ಕ್ಕೂ ಅಧಿಕ ಗೇಟ್ಗಳನ್ನು ಆಚೆ ಬಿಟ್ಟಿರ್ತಕ್ಕಂಥದ್ದು ನೋಡ್ಬೋದು. ಈಗ ಆಲ್ರೆಡಿ ನೀರು ಕೂಡ ರಭಸವಾಗಿ ಹರಿತಾ ಇದೆ. ಸೊ ಆ ಭಾಗದಲ್ಲಿ ನೋಡ್ಬೋದು, ಕಿರು ಸೇತುವೆ ಹತ್ರ ಜನಗಳು ಸೆಲ್ಫಿಯನ್ನು ಕ್ಲಿಕ್ಕಿಸ್ಕೊಳ್ತಕ್ಕಂಥದ್ದು ಹುಚ್ಚಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ಕ್ಯಾಮ್ರಾದಲ್ಲಿ ಲೈವ್ ದೃಶ್ಯಾವಳಿಗಳನ್ನು ತೋರಿಸ್ತಾ ಇದ್ದೀವಿ. ಅವರ ಹುಚ್ಚಾಟವನ್ನು ಲೈವಲ್ಲಿ ತೋರಿಸ್ತಕ್ಕಂಥ ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಪ್ರಾಣದ ಹಂಗಿಲ್ಲದೆ ಬಹಳಷ್ಟು ಜನ ಸಾರ್ವಜನಿಕರು, ಪ್ರವಾಸಿಗರು ಯಾರೇ ಆಗಿರ್ಬೋದು, ಅವರು ಕೂಡ ಕಿರು ಸೇತುವೆ ಮೇಲೆ ನಿಂತ್ಕೊಂಡು ಬಿಟ್ಟು ತಮ್ಮ ಹುಚ್ಚಾಟವನ್ನು ಮೆರಿತಾ ಇದ್ದಾರೆ. ಹೀಗಾಗಿ ಈಗ ಆಲ್ರೆಡಿ TB board ಕೂಡ ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಈ ಕಡೆ ಯಾರು ಕೂಡ ಬರಬಾರ್ದು. ಹಾಗೆ ಪೊಲೀಸ್ ಇಲಾಖೆ ಕೂಡ ಎಲ್ಲ ರೀತಿಯಾದಂಥ ಸರ್ವಸನ್ನದ್ಧವಾದಂತಹ ಕ್ರಮಗಳನ್ನು ಕೈಗೊಂಡರೂ ಕೂಡ ಆ ಬೇಲಿ ಹಾಕಿರ್ತಕ್ಕಂಥದ್ದು ಕೂಡ ಗಮನಿಸದೆ, ಅದನ್ನು ಲೆಕ್ಕಿಸದೆ ಕೂಡ ಇಲ್ಲಿ ಕೂಡ ಆ ಒಂದು ಬೇಲಿಯನ್ನು ದಾಟಿಬಿಟ್ಟು ಸೆಲ್ಫಿ ತೆಗೆದುಕೊಳ್ಳೋದಕ್ಕೆ ಬರ್ತಕ್ಕಂಥ ದೃಶ್ಯವನ್ನು ಕೂಡ ನೋಡ್ತಾ ಇದ್ದೀವಿ. ಹೀಗಾಗಿ ಇಲ್ಲಿರ್ತಕ್ಕಂಥ ಸಾರ್ವಜನಿಕರು ಈ ಒಂದು ಸೇತುವೆ ಮೇಲೆ ನಿಂತ್ಕೊಂಡು ಬಿಟ್ಟು ಹುಚ್ಚಾಟವನ್ನ ಮೆರಿತಾ ಇರ್ತಕ್ಕಂಥ ಕೂಡ ಗಮನಿಸ್ತಾ ಇದ್ದೀವಿ. ಹೀಗಾಗಿ ಈ ತುಂಗಭದ್ರಾ ಜಲಾಶಯ ಏನಿದೆ, ಈಗ ಅತಿ ಹೆಚ್ಚು ನೀರು ಕೂಡ ಬರ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ಬಹಳಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನುವಂಥದ್ದು ಕೂಡ ಹೇಳ್ತಕ್ಕಂಥ ಮಾತು. ವಿಜಯನಗರದಿಂದ Manjunath, Zee News Kannada.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.